ಮತ್ತು ನಾನು ವೀಡಿಯೋ ಯಾವಾಗಲೂ ನೋಡ್ತಾರೆ. ಸ್ವಲ್ಪ ಟೈಮ್ ಸಿಕ್ಕಾಗ ಊಟ ಗೀಟ ಮಾಡಿ ಮಾಡ್ಕೊಂಡಾಗ ಐದು ಮಿನಿಟ್ ಟೈಮ್ ಸಿಕ್ಕಾಗ ಹೊಲ ನೀರು ಹಾಸೋತ್ನಾಗ ಸ್ವಲ್ಪ ತೆಗೆದು ನೋಡ್ರಿ ಅಂದ್ರೆ ನನಗೊಂದು ಖುಷಿ ಆಗ್ತೈತಿ. ಹಾಪ ನಾನು ರೈತ ಬಂದ್ರೆ ನಾನು ವೀಡಿಯೋ ನೋಡತ್ತಾರ್ತ ನಾನು ಹುರುಪದಿಂದ ಇನ್ನೂ ಎಷ್ಟೋ ವೀಡಿಯೋಗಳು ನಿಮ್ಮ ಮುಂದೆ ತರಬೇಕು ಮಾಡಿದ. ಈಗ ಗೋಧಿ ಸದಿಕಿಗೆ ಔಷಧ ಏನು ಮಾಡ್ಬೇಕಂದ್ರೆ ರೀ, ಡೈರೆಕ್ಟಾಗಿ ಹೇಳ್ಕೊಡ್ತಾರೆ. ಹತ್ತು ಡಬ್ಬಿ ಇಲ್ಲ ಹನ್ನೆರಡು ಡಬ್ಬಿ ಮಾಡಿ ಇದನ್ನು ಕರೆಕ್ಟ್ ಸೋರ್ಯಾಡುವಂಗೆ ಹೊಡೆದ್ರೆ ರೀ, ಅಲ್ಲಿ ಯಾಕ್ರಿ ಜಿಗಿ ನಿಲ್ತೈತಿ ಮತ್ತು ಕರಿ ಏನಾಗ್ತೈತಿ ಮತ್ತು ಬೆಂಕಿ ರೋಗರೇ ಯಾಕೆ ಬೀಳ್ತೈತಿ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನು, ನೀವು ಆರಾಮದಿರ್ತೆ ತಿಳ್ಕೊತೇನೆ ರೀ. ಗೋಧಿ ಸದಿಕಿನ ಬಗ್ಗೆ ವಿಡಿಯೋ ಐತ್ರಿ. ಈಗ ಹವಾ ಸರಿ ಇಲ್ರಿ ಮತ್ತು ಕ್ಲೈಮೇಟ್ ಎಲ್ಲ ಚೇಂಜ್ ಆಗೈತಿ. ಇಂಥದ್ರಾಗ ಗೋಧಿ ಸದಿಕಿಗೆ ಜಿಗಿ ಬೀಳುದ, ಕರಿ ಹೇನ ಬಿಳಿ ಹೇನ ಹಾಕಿಸಿಂದ ಗೋಧಿ ಕುಂಠಿತ ಆಗತತ್ರಿ ಮತ್ತು ಸಿಡಿ ರೋಗು ಬಂದತ್ರಿ. ಇದಕ್ಕೆ ಏನು ಔಷಧ ಅನ್ನೋದ ಈ ವಿಡಿಯೋದಾಗ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದು ರೈತ ಬಾಂಧವ್ರೆ, ಶುರು ಮಾಡೋಣ ಬರ್ರಿ. ಈಗ ಗೋಧಿ ಸದಿಕಿಗೆ ಔಷಧ ಏನು ಮಾಡ್ಬೇಕಂದ್ರೆ ರೀ, ಡೈರೆಕ್ಟಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಸಣ್ಣದಾಗತೈತಿ, ಕರೆ ಪೂರ್ತಿ ನೋಡ್ಕೋರಿ, ದೊಡ್ಡದಿನ ವಿಡಿಯೋ ಅಲ್ಲ. ಇದಕ್ಕೆ ಗೋಧಿಗೆ ಬೆಂಕಿ ರೋಗ ಬರಾಕತೈತ್ರಿ. ಬಡ್ಡ್ಯಾಗೆಲ್ಲ ಎಲಿ ಎಲ್ಲ ಸುಟ್ಟಂಗೆ ಆಗತ್ತಾವು, ಮ್ಯಾಲು ಸುಟ್ಟಂಗೆ ಆಗತೈತಿ ಮತ್ತು ಇದಕ್ಕೆ ಜಿಗಿನೂ ಬೀಳಾಗತೈತಿ ಮತ್ತು ಕರಿ ಹೇನೂ ಆಗೈತಿ. ಮತ್ತು ಇದನ್ನ ಹೋಗ್ಲಾಡ್ಸಾಕ ನಮ್ಮ ರೈತ ಬಾಂಧವರಿಗೆ ತರಾಕ್ ಹೋಗ ಅಂದ್ರೆ ಅದನ್ನು ತಗೋ ಇದನ್ನು ತಗೋ ಅಂತ ಕನ್ಫ್ಯೂಸ್ ಆಗತೈತಿ, ಹೋಗಿ ನಿಲ್ಲಾಕ ಲೇಟು ಆಗತೈತಿ, ಮಂದಿ ಲೈನಪ್ ಆಗಿರ್ತೈತಿ. ಅದಕ್ಕೆ ನಾನು ಗೋಧಿಗೆ ಜಿಗಿ ಮತ್ತು ಕರಿ ಹೇನ ಬೀಳಂದೆ ನಾ ಔಷಧ ಮಾಡೀನಿ ರೀ. ಮತ್ತು ಬೆಂಕಿ ರೋಗಕ್ಕೂ ಔಷಧ ಮಾಡೀನಿ. ಅದು ಯಾವ ಔಷಧ ಅಂದ್ರೆ ಬೆಂಕಿ ರೋಗದ ಬಂದಾಗ ರೀ, ನಮ್ದು ಯಾವುದೇ ಬೆಳೆ ಇದ್ದಾಗ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ್ ಆತ್ರಿ ಟೂ ಫಿಫ್ಟಿ ಗ್ರಾಮ್ ಬರ್ತೈತಿ ಒಂದು ಎಕರೆಗೆ. ಇದ್ರ ಜೋಡಿ ಅಸ್ಪೇಟಾ ಪ್ಲಸ್ ಇಮ್ಡಾ ಕ್ಲೋರೈಡ್ ಅಂತ ಸಿಗ್ತದ್ರಿ, ಇದನ್ನು ತೊಗೊಂಬರ್ರಿ. ಇದ್ರ ಜೋಡಿ ಒಂದು ಟಾನಿಕ್ ರೀ. ಇವು ಮೂರು ಮಿಕ್ಸ್ ಮಾಡಿ ಫಸ್ಟ್ ಕ್ಲಾಸ್ ಹತ್ತು ಡಬ್ಬಿ ಇಲ್ಲ ಹನ್ನೆರಡು ಡಬ್ಬಿ ಮಾಡಿ ಇದನ್ನ ಕರೆಕ್ಟ್ ಸೋರ್ಯಾಡುವಂಗೆ ಹೊಡೆದ್ರಿ, ಅಲ್ಲಿ ಯಾಕ್ರಿ ಜಿಗಿ ನಿಲ್ತೈತಿ ಮತ್ತು ಕರಿ ಏನಾಗ್ತೈತಿ ಮತ್ತು ಬೆಂಕಿ ರೋಗರೇ ಯಾಕೆ ಬೀಳ್ತೈತ್ರಿ. ರೈತ ಬಾಂಧವ್ರು ಇನ್ನೊಮ್ಮೆ ಹೇಳ್ತಾನೆ ಕೇಳ್ರಿ, ಒಂದು ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ, ಎರಡನೇದ ಅಸ್ಪೇಟಾ ಪ್ಲಸ್ ಇಮಿಡಾ ಕ್ಲೋರೈಡ, ಇತರ ಜೋಡಿ ಒಂದು ಟಾನಿಕ್ ರೀ. ಇವನ್ನ ಮೂರೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ ಹನ್ನೆರಡು ಡಬ್ಬಿ ಮಾಡಿ ನಾವು ಜರ ಹೊಡೆದಂಗಾದ್ರೆ ಯಾವ್ದು ಬೆಂಕಿ ರೋಗ ಇಲ್ಲ, ಯಾವ್ದು ಜಿಗಿನೂ ಇಲ್ಲ, ಯಾವ್ದು ಕರಿ ಏನೂ ಇಲ್ಲ, ಕ್ಲೀರಾಗಿ ಖಾಲಿ ಆಗಿಬಿಡ್ತೈತ್ರಿ. ಫಸ್ಟ್ ಕ್ಲಾಸ್ ನಾವು ಹೊಡ್ಕೊಂಡ ನಾವು ಗೋಧಿದಾಗಲಿ ಸದಕದಾಗಲಿ ಇಳುವರಿ ತಕ್ಕೋಬೋದ್ರಿ. ಯಾಕಂದ್ರೆ ಇಂಥದ್ದೆಲ್ಲ ಈ ಕ್ಲೈಮೇಟ್ದಾಗ ಫುಲ್ ಥಂಡಿ ಬಿದ್ದಾಗ, ಮಂಜು ಹಾಕಿದಾಗ, ಈ ರೀತಿ ಹವಾಮಾನ ಸರಿ ಇಲ್ಲ ಅಂದ್ರೆ ಈ ರೀತಿ ನಮಗೆ ಆಗಿಬಿಡ್ತೈತ್ರಿ. ಅದಕ್ಕೆ ಇದನ್ನ ಮಾಡ್ಕೊಳ್ರಿ ಮತ್ತು ನಿಮ್ಮ ಜಿಗಿ ಮತ್ತು ಸುಡುದ ಗಿಡುದ ಎಲ್ಲ ನೀವು ಹೋಗ್ಲಾಡ್ಸ್ಕೊಳ್ರಿ ರೈತ ಬಂದವ್ರೆ. ಎಷ್ಟೋ ನನ್ನ ರೈತ ಬಂದವ್ರು ನನಗೆ ಕಾಲ್ ಮಾಡ್ತಾರೆ, ಸರ್ ಜನವರಿ ಚಾಲು ಆತು ಮತ್ತು ಈಗ ನಾವು ಗೋಧಿ ಸದಕ ಹಾಕಬಹುದೇನ್ರಿ, ನೋಡ್ರಿ, ಗೋಧಿ ಸದಕ ನೀವು ಹಾಕೋಬಹುದು, ಆದ್ರೆ ಇಳುವರಿ ಹಿಂದೆ ಬೀಳುವಂಗೇನಿಲ್ರಿ. ಯಾಕಂದ್ರೆ ತಂಡಿ ದಿನ ಮುಗಿದು ಹೋತು. ಇನ್ನು ಮ್ಯಾಲ ನಾವು ಗೋಧಿ ಸದಕ ಮಾಡಿದ್ವು ಅಂದ್ರೆ ಕ್ಲೀರ ಬ್ಯಾಸ್ಗ್ಯಾಗ ಬರ್ತದ್ರಿ. ಅದು ಬ್ಯಾಸ್ಗಿ ಬೇಕಾಗಿಲ್ಲ ರೀ ಅದಕ್ಕೆ. ಗೋಧಿಗೆ ಸದಿಕಿಗೆ ಕಡ್ಲಿಗೆಲ್ಲ ಬ್ಯಾಸಿಗೆ ಬೇಕಾಗಿಲ್ಲ, ಇದಕ್ಕೆ ತಂಡಿ ಬೇಕ್ರಿ, ಬಿಸಿಲು ಬೇಕಾಗಿಲ್ಲ. ತಂಡಿ ಟೈಮ್ದಾಗ ಈ ಗೋಧಿ ಎಲ್ಲ ಬರೋದ. ಅಚಾನಕ ನೀವು ಹಾಕಬೇಕು. ಹತ್ತಿ ಗಿತ್ತಿ ತೆಗೆದು ಭಾಳ ಲೇಟ್ ಆಗೈತಿ ಅಂದ್ರೆ ಹಾಕ್ಕೊಳ್ರಿ, ಸ್ವಲ್ಪ ಇಳುವರಿ ಕಮ್ಮಿ ಆಗ್ತೈತಿ, ಚೆನ್ನಾಗಿ ನೋಡ್ಕೋಬಹುದು ರೀ. ಬಿಸಿಲು ದಿನಕ್ಕೆ ಬೀಳ್ತೈತಿ, ಮತ್ತು ಸರಿಯಾಗಿ ನೀರು ಹಾಸ್ಕೊಂಡ ನೀವು ಇಳುವರಿ ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ ರೈತ ಬಂದವ್ರೆ. ಈ ವಿಡಿಯೋ ಜರ ಲೈಕ್ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಮತ್ತು ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ಯಾಕೋ ನಾನು ವಿಡಿಯೋ ನೋಡುವಾರ್ರಿ, ಕಮ್ಸೆ ಕಮ್ ನೋಡ್ರಿ ಅಂದ್ರೆ ಮುಂದೆ ಹೋಗ್ತಾ ವಿಡಿಯೋಗಳ, ಇಲ್ಲಾಂದ್ರೆ ನನ್ನ ಚಾನಲ್ ಗೊಟ್ಟಕ್ಕೆ ಅಂದ್ ಬಿಡ್ತೈತಿ ನೋಡಿ. ನೀವು ನೋಡ್ತೀರಂತ ನಾನು ನಂಬಿದನ್ರಿ. ನೀವು ನೋಡ್ರಿ ಅಂದ್ರೆ ಏನಾಗತೈತಿ, ಯೂಟ್ಯೂಬ್ ಸ್ವಲ್ಪ ಮುಂದೆ ಕಳಿಸ್ತೈತಿ. ಲೈಕ್ ಮಾಡ್ರಿ. ನಾನು ವಿಡಿಯೋ ಭಾಳ ಆದ್ರೆ ಐದು ಮಿನಿಟ್ ಇರ್ತೈತಿ ರೀ. ವಿಡಿಯೋ ಏನ್ರಿ ಹೆಚ್ಚಿಗೆ ಇತ್ತು ಹೆಚ್ಚಿಗೆ ಮಾಡಿರ್ತಾನೆ, ಎಷ್ಟೈತಿ ಅಷ್ಟ ಮಾಡಿರ್ತ. ನಾ ಏನಾದ್ರೂ ಉದ್ದು ಓದ್ನಿ ಗಿಡ್ಡು ಓದ್ನಿ ಮಾಡೋದಿಲ್ರಿ. ಮತ್ತು ನಾನು ವೀಡಿಯೋ ಯಾವಾಗಲೂ ನೋಡ್ತಾರೆ. ಸ್ವಲ್ಪ ಟೈಮ್ ಸಿಕ್ಕಾಗ ಊಟ ಗೀಟ ಮಾಡಿ ಮನ್ಕೊಂಡಾಗ ಐದು ಮಿನಿಟ್ ಟೈಮ್ ಸಿಕ್ಕಾಗ ಹೊಲ ನೀರು ಹಾಸೋತ್ನಾಗ ಸ್ವಲ್ಪ ತೆಗೆದು ನೋಡ್ರಿ ಅಂದ್ರೆ ನನಗೊಂದು ಖುಷಿ ಆಗ್ತೈತಿ. ಹಾಪ ನಾನು ರೈತ ಬಂದ್ರೆ ನಾನು ವೀಡಿಯೋ ನೋಡತ್ತಾರ್ತ. ನಾನು ಹುರುಪದಿಂದ ಇನ್ನೂ ಎಷ್ಟೋ ವೀಡಿಯೋಗಳು ನಿಮ್ಮ ಮುಂದೆ ತರಬೇಕು ಮಾಡಿದೇನೆ ರೀ. ಮತ್ತು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಇನ್ನು ಮುಂದೆ ಬರಬರ್ತಾ ಬರಬರ್ತಾ ನಾನು ಸಾವಯವ ಕೃಷಿ ಒಳಗೆ ಹೋಗಾವನ್ರಿ. ನನಗೆ ರಾಸಾಯನಿಕ ಗೊಬ್ಬರ ಎಲ್ಲ ಹಾಕಿ ಹಾಕಿ ಸಾಕಾಗೈತಿ. ನಾ ರಾಸಾಯನಿಕ ಮಾಡತ್ತನ, ಸಾವಯವ ಮಾಡ್ತೀನಿ. ಎಲ್ಲ ನನ್ನ ರೈತ ಬಂದ್ರೆ Wali Village Life Kannada ವ್ಲಾಗದಾಗದೇ ರೀ. ಮತ್ತು ನಿಮ್ಗೆ ಇನ್ನೊಂದು ನಮಸ್ಕಾರ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ ರೀ. ಮತ್ತು ನನ್ನ ವಿಡಿಯೋ ನೋಡ್ರಿ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.